ಪಡ್ಕೊಳ್ಳೋಣ. ಪಡ್ಕೊಳ್ಬೇಕಾದ್ರೆ ಈ ಲೋಕದಲ್ಲಿ ಪ್ರಿಯರ ದೇವ್ರ ಮಕ್ಕಳಿರ, ದೇವ್ರು ಕೊಟ್ಟಂಥ ಕೆಲಸ ಯಥಾರ್ಥವಾಗಿ ಮಾಡೋಣ, ಭಕ್ತಿಯಿಂದ ಮಾಡೋಣ. ಓಕೆನಾ? ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ. ಕರ್ತನ ಭೋಜನ ಕಾರ್ಯಕ್ರಮವನ್ನು ಹರೀಶ್ ಕುಮಾರ್ ಬಂದು ನಡೆಸ್ಕೊಡ್ಬೇಕೆಂಬುದಾಗಿ ಮನವಿ ಮಾಡ್ತಾ ಇದ್ದೀನಿ.
ಒಳ್ಳೆ ರೀತಿಯಾಗಿ ಸಹೋದರ ಮನೋಜ್ ಕುಮಾರ್ ಅವರು ಹಾಗೂ ತಂದೆಯವರು ವಾಕ್ಯವನ್ನು ತಿಳಿಸಿಕೊಟ್ಟಿದ್ದಾರೆ. ಅದರಂತೆ ನಾವು ಜೀವಿಸೋಣ ಪ್ರಿಯರೇ. ಈ ಸಮಯದಲ್ಲಿ ಕರ್ತನ ಭೋಜನ ಕಾರ್ಯಕ್ರಮದೊಳಗೆ ಹೋಗೋಣ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 11ನೇ ಅಧ್ಯಾಯ 23ನೇ ವಚನದಿಂದ ಓದಿಕೊಳ್ಳೋಣ. ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದೆನು. ಅದೇನೆಂದರೆ, ಕರ್ತನಾದ ಯೇಸು ತಾನು ಹಿಡಿದುಕೊಡಲ್ಪಟ್ಟ ರಾತ್ರಿಯಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ದೇವರಿಗೆ ಸ್ತೋತ್ರ ಮಾಡಿ ಮುರಿದು, ಇದು ನಿಮಗೋಸ್ಕರವಾಗಿರುವ ನನ್ನ ದೇಹ, ನನ್ನನ್ನು ನೆನಪಿಸಿಕೊಳ್ಳೋದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು. ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯು ನನ್ನ ರಕ್ತದಿಂದ ಸ್ಥಾಪಿತವಾಗಿರುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ನೀವು ಇದರಲ್ಲಿ ಪಾನ ಮಾಡುವಾಗಲೆಲ್ಲ ನನ್ನನ್ನು ನೆನಪಿಸಿಕೊಳ್ಳೋದಕ್ಕೋಸ್ಕರ ಪಾನ ಮಾಡಿರಿ ಅಂದನು. ನೀವು ಈ ರೊಟ್ಟಿಯನ್ನು ತಿಂದು ಈ ಪಾತ್ರೆಯಲ್ಲಿ ಪಾನ ಮಾಡುವಷ್ಟು ಸಾರಿ ಕರ್ತನ ಮರಣವನ್ನು ಆತನು ಬರುವ ತನಕ ಪ್ರಸಿದ್ಧಿಪಡಿಸುತ್ತೀರಿ. ಹೀಗಿರುವುದರಿಂದ ಯಾವನಾದರೂ ಅಯೋಗ್ಯವಾಗಿ ಕರ್ತನ ರೊಟ್ಟಿಯನ್ನು ತಿಂದರೆ ಇಲ್ಲವೇ ಆತನ ಪಾತ್ರೆಯಲ್ಲಿ ಪಾನ ಮಾಡಿದರೆ ಅವನು ಕರ್ತನ ದೇಹಕ್ಕೂ ರಕ್ತಕ್ಕೂ ದ್ರೋಹ ಮಾಡಿದವನಾಗಿರುವನು. ಪ್ರತಿ ಮನುಷ್ಯನು ತನ್ನನ್ನು ಪರೀಕ್ಷಿಸಿಕೊಂಡವನಾಗಿ ಈ ರೊಟ್ಟಿಯಲ್ಲಿ ತಕ್ಕೊಂಡು ತಿನ್ನಲಿ, ಈ ಪಾತ್ರೆಯಲ್ಲಿ ಕುಡಿಯಲಿ. ಯಾಕೆಂದರೆ ಕರ್ತನ ದೇಹವೆಂದು ವಿವೇಚಿಸದೆ ತಿಂದು ಕುಡಿಯುವವನು ಹಾಗೆ ತಿಂದು ಕುಡಿಯುವುದರಿಂದ ನ್ಯಾಯ ತೀರ್ಪಿಗೊಳಗಾಗುವನು. ಪ್ರಿಯರೇ, ಓದಿಕೊಂಡ ಈ ವಾಕ್ಯವನ್ನು ನಾವು ಪ್ರತಿಯೊಬ್ಬರೂ ನೆನಪಿನಲ್ಲಿ ಇಟ್ಟುಕೊಂಡು ಕರ್ತನ ದೇಹದಲ್ಲಿ ದ್ರಾಕ್ಷಾರಸದಲ್ಲಿ ನಾವು ಕೈ ಹಾಕಬೇಕೆಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ಭಾನುವಾರ ನಾವು ಕೈ ಹಾಕ್ತಿರ್ಬೇಕಾದ್ರೆ ನೆನಪು ಮಾಡ್ಕೊಳ್ಬೇಕಾಗಿರೋದು ಯೇಸು ಕ್ರಿಸ್ತರು, ಶಿಷ್ಯರು ಅವರೆಲ್ಲರೂ ಪಟ್ಟಿರುವಂಥ ತ್ಯಾಗ ಯಾತಕ್ಕಾಗಿ ಮಾಡಿದ್ದಾರೆ, ಯಾತಕ್ಕಾಗಿ ಅವರು ಕಷ್ಟಪಟ್ಟಿದ್ದಾರೆ ಎನ್ನುವಂಥದ್ದನ್ನು ನೆನಪು ಮಾಡ್ಕೊಳ್ಳಿ. ಹಾಗೆ ನಾವು ಕೆಲಸ ಮಾಡದಿದ್ದರೂ ಸಹ ಕೆಲವರು ಏನು ಅಂದ್ಕೊಳ್ತಾರೆ ಅಂದರೆ, ನಾವು ಕೆಲಸ ಮಾಡ್ತಾಯಿಲ್ಲ, ಅದಕ್ಕೆ ನಾವು ತಗೊಳ್ಳಲ್ಲ, ಕರ್ತನ ಭೋಜನವನ್ನು, ರೊಟ್ಟಿಯನ್ನು, ದ್ರಾಕ್ಷಾರಸವನ್ನು ನಾವು ತಗೊಳ್ಳಲ್ಲ ಅಂತ ಹೇಳಿ ಹಿಂಜರಿತಿರ್ತಾರೆ. ಹಾಗೆ ಮಾಡುವುದು ಬಹಳ ತಪ್ಪಾಗುತ್ತೆ ಪ್ರಿಯರೇ. ಪ್ರತಿಯೊಬ್ಬರೂ ತಗೋಬೇಕು. ತಗೊಂಡ ನಂತರ, ದೀಕ್ಷಾಸ್ನಾನ ಪಡ್ಕೊಂಡ ನಂತರ ಅಂದಿನಿಂದ ನೀವು ಪ್ರತಿಯೊಬ್ಬರೂ ಸಹ ತಗೋಬೇಕಾಗುತ್ತೆ. ತಗೊಂಡ ನಂತರ ನೀವು ದೇವರ ಕೆಲಸದಲ್ಲಿ, ದೇವರ ಕಾರ್ಯದಲ್ಲಿ ನಿರತರಾಗಿರಬೇಕು. ಏನಕ್ಕಂದರೆ ಯೇಸು ಕ್ರಿಸ್ತರವರು ಹೇಳಿದ್ದಾರೆ, ಇದು ಜೀವ, ನಾನೇ ಜೀವ ಅಂತ ಹೇಳಿದ್ದಾರೆ. ಇದರಲ್ಲಿ ಪ್ರತಿಯೊಬ್ಬರೂ ಕೈ ಹಾಕಬೇಕು. ಆದ್ದರಿಂದ ಪ್ರಿಯರೇ, ಕರ್ತನ ದೇಹವನ್ನು ಆತನ ರಕ್ತವನ್ನು ಕುಡಿಯೋದ್ರಿಂದ ನಮಗೆ ನಿತ್ಯ ಜೀವ ಎನ್ನುವಂಥದ್ದು ಸಿಗುತ್ತೆ ಪ್ರಿಯರೇ. ಇದನ್ನು ನೆನಪು ಮಾಡಿಕೊಂಡು ಯೇಸು ಕ್ರಿಸ್ತವರ ಕಷ್ಟವನ್ನು, ತ್ಯಾಗವನ್ನು ನೆನಪು ಮಾಡಿಕೊಂಡು ನಾವು ಒಂದು ಪ್ರಾರ್ಥನೆ ಮಾಡಬೇಕೆಂದು ಮನವಿ ಮಾಡಿಕೊಳ್ತಾ ಇದ್ದೇನೆ.
ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧರು, ಮಹೋನ್ನತರು, ಸರ್ವಶಕ್ತರು ಆದಂಥ ನಮ್ಮ ತಂದೆಯಾದ ದೇವರೇ, ಮುಂಜಾನೆಯಿಂದ ಇದುವರೆಗೂ ತಂದೆ ನಿನ್ನ ಕೃಪೆಯ ಮೂಲಕವಾಗಿ ಅದ್ಭುತವಾದ ವಾಕ್ಯದಿಂದ ನಮ್ಮನ್ನು ನಡೆಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ ತಂದೆ. ಪ್ರೀತಿ ಸ್ವರೂಪನು, ನೀತಿ ಸ್ವರೂಪನು, ಧರ್ಮ ಸ್ವರೂಪನು, ಆತ್ಮ ಸ್ವರೂಪನು ಆದಂಥ ನಮ್ಮ ತಂದೆಯು ಇದುವರೆಗೂ ನಮ್ಮನ್ನು ಕಾಪಾಡಿ ರಕ್ಷಿಸಿದ್ದಕ್ಕಾಗಿ, ಕೃಪೆ ತೋರಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ ತಂದೆ. ನಿನ್ನ ಒಬ್ಬನೇ ಮಗನನ್ನು ನಮಗೆ ಅರ್ಪಿಸಿ ಕೊಡುವುದರ ಮೂಲಕವಾಗಿ ತಂದೆಯೇ, ನಿನ್ನ ಪ್ರೀತಿ ಎಷ್ಟು ಅಪಾರವಾದುದು ಎಂಬುದಾಗಿ ನೀನು ತೋರಿಸಿಕೊಟ್ಟದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇವೆ ತಂದೆ. ಆ ಮಗನನ್ನು ನಮಗೋಸ್ಕರ ಕೊಡುವುದರ ಮೂಲಕವಾಗಿ ತಂದೆ, ನಮ್ಮ ಪಾಪ ದೋಷ ಆರೋಪಗಳನ್ನು ನಿವಾರಣೆ ಮಾಡಿ ತಂದೆ, ನಾವು ನಿತ್ಯವಾಗಿ ಬದುಕುವ ನಿರೀಕ್ಷೆಯನ್ನು ನಮಗೆ ಕಲ್ಪಿಸಿಕೊಟ್ಟದಕ್ಕಾಗಿ ನಿಮಗೆ ಸ್ತೋತ್ರ ಮಾಡುತ್ತೇನೆ. ಆತನ ಜೀವಿತ ಕಾಲವೆಲ್ಲ ನೋಡುವಾಗ ಆತನು ತಂದೆಗೋಸ್ಕರ ಜೀವಿಸಿದನು, ಆತನು ತಂದೆಯ ಕಾರ್ಯಗಳನ್ನು ಮಾಡಿದನು. ಅದೇ ರೀತಿಯಾಗಿ ನಾವುಗಳು ಸಹ ಈ ಲೋಕದಲ್ಲಿ ಜೀವಿಸ್ತಕ್ಕಂಥ ನಾವುಗಳು ಅನೇಕರಿಗೆ ಮಾದರಿಯಾಗಿದ್ದು ಕ್ರಿಸ್ತನ ಹೆಜ್ಜೆಯ ಜಾಡಿನಲ್ಲಿ ನಡೆದು ಆತನ ಸುವಾರ್ತೆಯ ಭಾಗವನ್ನು ಮುಂದುವರಿಸುತ್ತಾ ಪರಲೋಕದ ರಾಜ್ಯದ ಸುನೀತಿಯನ್ನು ಸಾರುತ್ತಾ ಸುವಾರ್ತೆಯನ್ನು ಸಾರುತ್ತಾ ನಾವು ಜೀವಿಸುವ ಹಾಗೆ ನಮ್ಮನ್ನು ಬಲಪಡಿಸು. ಕ್ರಿಸ್ತನ ದೇಹಕ್ಕೆ ನಾವು ಕೈ ಹಾಕ್ತಾ ಇದ್ದೇವೆ. ಆತನು ಮಾಡಿದ ಉಪಕಾರಗಳನ್ನು, ಆತನು ಮಾಡಿದ ತ್ಯಾಗಗಳನ್ನು, ಆತನು ಮಾಡಿದಂಥ ಎಲ್ಲ ನಮಗೆ ಒಳ್ಳೆಯ ವರದಾನಗಳನ್ನು ನೆನೆಸಿಕೊಂಡವರಾಗಿ ಆತನ ಸಾಕ್ಷಿಗಳು, ಆತನ ಜನನ ಮರಣ ಪುನರುತ್ಥಾನವನ್ನು ಕುರಿತು ಸಾರಿ ಹೇಳುತ್ತಾ ಎಲ್ಲರಿಗೂ ಮನೋ ನೇತ್ರಗಳನ್ನು ಬೆಳಗಿಸುವಂತೆ ಮಾಡುವಂತೆ ನಮಗೆ ಸಹಾಯ ಮಾಡಿ ನಡೆಸು. ನಾವು ಒಬ್ಬೊಬ್ಬರು ಆತನ ದೇಹವನ್ನು ತೆಗೆದುಕೊಳ್ಳುವಾಗ ಪರೀಕ್ಷಿಸಿಕೊಂಡವರಾಗಿ ಆತನು ನಾವು ದೇಹದಲ್ಲಿ ನಾವು ಕೈ ಹಾಕ್ತಾ ಇದ್ದೇವೆ, ನಾವು ಆತನಿಗೆ ಆತನ ಸುವಾರ್ತೆಯಲ್ಲಿ ಭಾಗ್ಯಸ್ಥರಾಗಿದ್ದೇವ, ಇಲ್ಲ ನಾವು ಆತನಿಗೋಸ್ಕರ ಬಂದಿದ್ದೇವೆ, ದೇವರ ನೀತಿಯನ್ನು ಕುರಿತು ಸಾರಬೇಕೆಂಬುದಾಗಿ ಎಲ್ಲರೂ ಎಚ್ಚರಿಕೆ ಉಳ್ಳವರಾಗಿದ್ದು ಆತನ ಕಾರ್ಯಗಳನ್ನು ಮಾಡುವವರಾಗಿ ನಾವು ಮುಂದುವರಿಯೋಣ. ರೊಟ್ಟಿಗಾಗಿ ಸ್ತೋತ್ರ ಮಾಡುತ್ತಾ ಇದನ್ನು ತೆಗೆದುಕೊಂಡು ನಾವು ನಿನ್ನ ರಾಜ್ಯದಲ್ಲಿ ಒಂದು ಉತ್ತಮ ಬೆಳೆಯಾಗಿ ಬೆಳೆದು ಎಲ್ಲರಿಗೂ ಸಾಕ್ಷಿಯಾಗಿರಲಿಕ್ಕಾಗುವಂತೆ ಸಹಾಯ ಮಾಡಬೇಕಾಗಿ ತಂದೆಯೇ, ಯೇಸು ಕ್ರಿಸ್ತರ ಹೆಸರಿನಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್.
ಏಸು ನಿನ್ ತ್ಯಾಗವೇ ನನ್ ಪಾಪ ಶಿಕ್ಷೆಗೆ, ಏಸು ನಿನ್ ತ್ಯಾಗವೇ ನನ್ ಪಾಪ ಶಿಕ್ಷೆಗೆ. ಎಷ್ಟೋ ನಿಂದೆಗಳು ನನಗಾಗಿಯೇ, ಮಲಿನವಾದ ನನ್ ಬದುಕು ಇನ್ನಿಲ್ಲವೇ. ಎಷ್ಟೋ ನಿಂದೆಗಳು ನನಗಾಗಿಯೇ, ಮಲಿನವಾದ ನನ್ ಬದುಕು ಇನ್ನಿಲ್ಲವೇ. ನನ್ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ. ನನ್ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ. ಬಂಧುಗಳು ಬಾಧಿಸಿ ಬಿಟ್ಟರು, ನನ್ನವರೇ ನನ್ನ ಮಾರಿದರು. ಬಂಧುಗಳು ಬಾಧಿಸಿ ಬಿಟ್ಟರು, ನನ್ನವರೇ ನನ್ನ ಮಾರಿದರು. ಸ್ನೇಹಿತರು ನೋಡದಂತೆ ಬಿಟ್ಟು ಹೋದರು, ನನ್ನ ಒಂಟಿಯ ಮಾಡಿ ಕಲ್ಲು ಎಸೆದರು. ಸ್ನೇಹಿತರು ನೋಡದಂತೆ ಬಿಟ್ಟು ಹೋದರು, ನನ್ನ ಒಂಟಿಯ ಮಾಡಿ ಕಲ್ಲು ಎಸೆದರು. ನನ್ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ.
ನನ್ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ. ಬದುಕೆಲ್ಲ ಕತ್ತಲು ತುಂಬಿದರು,
ಈಗ ಕ್ರಿಸ್ತನ ರಕ್ತಕ್ಕೆ ಸಾದೃಶ್ಯವಾದಂಥ ದ್ರಾಕ್ಷಾರಸದ ನಿಮಿತ್ತವಾಗಿ RR ನಗರದಿಂದ ಬಂದಿರುವಂಥ ಆನಂದ್ ಸಹೋದರ ಆನಂದ್ರವರು ಬಂದು ಪ್ರಾರ್ಥನೆ ಮಾಡಬೇಕೆಂದು ಮನವಿ ಮಾಡ್ತಾ ಇದ್ದೇನೆ.
ದೇವರ ಮಕ್ಕಳು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಹೆಚ್ಚಾಗಿ ಪ್ರೀತಿಸುವಂಥ ಪರಲೋಕದ ನಮ್ಮ ತಂದೆ, ನಿಮ್ಮ ಉನ್ನತ ನಾಮಕ್ಕೆ ಸ್ತೋತ್ರ ವಂದನೆಗಳಪ್ಪ. ನಿಮ್ಮ ಮಗನಾದಂಥ ದೇವರೇ ಯೇಸು ಕ್ರಿಸ್ತನ ರಕ್ತಕ್ಕಾಗಿ ನಿಮ್ಮ ಪಾದದಲ್ಲಿ ಬೇಡ್ತಾ ಇದ್ದೀವಿ ಸ್ವಾಮಿ. ಅಪ್ಪ, ಕುಡಿಯುವಾಗ ನಾವು ನೆನೆಸಿಕೊಳ್ಳುವಂತೆ ಅಪ್ಪ, ನಿನ್ನ ರಕ್ತವು ಮಾನವನ ಜನ್ಮಕ್ಕೆ ಅಪ್ಪ ಪಾಪಕ್ಕೆ ನಿವಾರಣೆ ಮಾಡುವಂಥದ್ದಾಗಿದೆ ಅಪ್ಪ. ನೆನೆಸಿಕೊಂಡು ಈ ನಿನ್ನ ರಕ್ತವನ್ನು ನಾವು ಸ್ವೀಕಾರ ಮಾಡುವಾಗ ಸ್ವಾಮಿ ಅಪ್ಪ, ನಿನ್ನ ಸುವಾರ್ತೆ ಸಾರುವಂತೆ, ನೀತಿವಂತರಾಗಿ ಮಾರ್ಪಡಿಸುವಂತೆ ಅಪ್ಪ, ನಿನಗಾಗಿ ಜೀವಿಸುವಂತೆ ಅಪ್ಪ, ನಮ್ಮೆಲ್ಲರಿಗೂ ಸ್ವಾಮಿ ಕೃಪೆ ತೋರಿಸು. ನಿಮ್ಮ ನಾಮ ಮಹಿಮೆ ಹೊಂದಲಿ. ನೀವು ಕೊಟ್ಟಂಥ ಜೀವಳ ವಾಕ್ಯಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡ್ತೀನಪ್ಪ ಪರಲೋಕ ತಂದೆ.
ಬದುಕೆಲ್ಲ ಕತ್ತಲು ತುಂಬಿದರು, ರಾಕ್ಷಸ ವೇದನೆಗಳು ಶೋಧಿಸಿದರು. ಬದುಕೆಲ್ಲ ಕತ್ತಲು ತುಂಬಿದರು, ರಾಕ್ಷಸ ವೇದನೆಗಳು ಶೋಧಿಸಿದರು. ರೋದನೆಗಳು ರೋಗವಾಗಿ ಬಾಧಿಸಿದರು, ಮರಣದ ಕೊನೆಯಲ್ಲಿ ನಾನಿಂತರು. ರೋದನಗಳೇ ರೋಗವಾಗಿ ಬಾಧಿಸಿದರು, ಮರಣದ ಕೊನೆಯಲ್ಲಿ ನಾನಿಂತರು. ನನ್ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ. ನನ್ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ.
ಬಲಹೀನತೆಯಲ್ಲಿ ಬಲಪಡಿಸಿದೆ, ಪಾಪಿಯಾದ ನನ್ನನ್ನು ಕ್ಷಮಿಸಿದೆ. ಬಲಹೀನತೆಯಲ್ಲಿ ಬಲಪಡಿಸಿದೆ, ಪಾಪಿಯಾದ ನನ್ನನ್ನು ಕ್ಷಮಿಸಿದೆ. ಮೃತನಾದ ನನ್ನ ಮಹಿಮೆ ಮಾಡಿದೆ, ನಾನಿನ್ನ ಪ್ರೀತಿಗೆ ದಾಸನು ಆದೆ. ಮೃತನಾದ ನನ್ನ ಮಹಿಮೆ ಮಾಡಿದೆ, ನಾನಿನ್ನ ಪ್ರೀತಿಗೆ ದಾಸನು ಆದೆ. ನನ್ನ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ. ನನ್ನ ಜೀವನವೇ ನಿನದೇನಯ್ಯ, ನನಗೇನು ಬೇಕಿಲ್ಲಯ್ಯ.
ಸಾವಾದರೂ ಬದುಕಾದರೂ ತಂದೆ, ಈ ಜೀವ ನಿನಗಾಗಿ. ಈ ಸಮಯದಲ್ಲಿ ದೇವರ ಸೇವೆ ನಿಮಿತ್ತವಾಗಿ ಕಾಣಿಕೆಯನ್ನು ಎತ್ತಬೇಕೆಂದು ಮನವಿ ಮಾಡಿಕೊಳ್ತಾ ಇದ್ದೀವಿ.
ನಿನಗಿಷ್ಟವಾದದ್ದು ಬೇಕಾಗಿದೆ ದೇವರಿಗೆ, ಯಜ್ಞ ನೈವೇದ್ಯ ಬೇಡಲಿಲ್ಲ ದೇವರು. ಯಜ್ಞ ನೈವೇದ್ಯ ಬೇಡಲಿಲ್ಲ ದೇವರು. ಕರ್ತನ ಮನಸ್ಸು ತಿಳಿದುಕೋ, ವಾಕ್ಯದೊಂದಿಗೆ ನಡೆದುಕೋ. ನಿನಗಿಷ್ಟವಾದದ್ದು ಬೇಕಾಗಿದೆ ದೇವರಿಗೆ, ಯಜ್ಞ ನೈವೇದ್ಯ ಬೇಡಲಿಲ್ಲ ದೇವರು. ಕಾಯಿನನ ಕಾಣಿಕೆಯು ಮೆಚ್ಚಲಿಲ್ಲದೆ.
ಎತ್ತಲ್ಪಟ್ಟಂಥ ಕಾಣಿಕೆ ನಿಮಿತ್ತವಾಗಿ ಸಹೋದರ ಅನಿಲ್ ಕುಮಾರ್ ಅವರು ಬಂದು ಪ್ರಾರ್ಥನೆ ಮಾಡಬೇಕೆಂದು ಮನವಿ ಮಾಡ್ತಾ ಇದ್ದಾರೆ.
ನಮ್ಮನ್ನು ಬಹಳವಾಗಿ ಪ್ರೀತಿಸಿರುವಂಥ ನಮ್ಮ ತಂದೆಯಾದ ದೇವರೇ, ಬೆಳಗ್ಗೆಯಿಂದ ಇಲ್ಲಿವರೆಗೂ ಸರ್ವಲೋಕ ಉಂಟು ಮಾಡಿರೋ ದೇವರೇ, ಮಹಾಜ್ಞಾನವನ್ನು ತಿಳ್ಕೊಂಡಿರೋ ತಂದೆ, ನಿಮ್ಮ ಶ್ರೇಷ್ಠವಾದ ನಾಮಕ್ಕೆ, ಉನ್ನತ ನಾಮಕ್ಕೆ ಪರಿಶುದ್ಧ ಅಂತ ಎಣಿಸಲ್ಪಡಲಿ. ತಂದೆಯಾದ ದೇವರೇ, ನಿಮ್ಮ ಆದೇಶ ನಿಮ್ಮ ಸಂಕಲ್ಪದ ಮೇರೆಗೆ ತಂದೆ ನೀವು ಕೊಟ್ಟಿರುವಂಥ ಆಯಸ್ಸು ಆರೋಗ್ಯ ಸರ್ವಶಕ್ತ ಆದ ದೇವರೇ, ಮಹಾಜ್ಞಾನದಲ್ಲಿ ಪ್ರಯಾಸಪಟ್ಟು ದೇವರೇ, ನಾವು ಕೊಟ್ಟಿರುವಂಥ ಕಾಲ, ನಮ್ಗೆ ಕೊಟ್ಟಿರುವಂಥ ಕಾಲ ದೇವರಿಗಾಗಿ ಸಮರ್ಪಿಸಿ ಸರ್ವಶಕ್ತ ದೇವರ ಜ್ಞಾನದಲ್ಲಿ ಬೆಳೀಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ದೇವರೇ. ಈ ಸಮಯವನ್ನು ಉಪಯೋಗಿಸ್ಕೊಳ್ಳೋಕ್ಕೆ ನೀವು ಕೊಟ್ಟಿರುವಂಥ ಭಾಗ್ಯವನ್ನು ತಂದೆ ನಾವು ಆಸಕ್ತಿಯಿಂದ ದೇವರೇ ನಿಮ್ಮ ಕೆಲಸದಲ್ಲಿ ಭಾಗವಹಿಸುತ್ತೇವೆ ತಂದೆ ದೇವರೇ. ಪರಿಶುದ್ಧ ಗ್ರಂಥದಲ್ಲಿ ಬರೆಯಲ್ಪಟ್ಟಿರೋ ಮಾತುಗಳು ತಿಳ್ಕೊಳ್ಳೋಕ್ಕೆ ಮನೋನೇತ್ರ ಬೆಳಗಿಸಿ ಪ್ರತಿ ಒಂದೊಂದು ಮಾತುಗಳನ್ನು ಅರ್ಥ ಮಾಡಿಸಿ ಸತ್ಯ ಮಾರ್ಗದಲ್ಲಿ ನಿಲ್ಲಿಸಿದ್ದಕ್ಕೆ ನಿಮಗೆ ವಂದನೆಗಳು ಸ್ತೋತ್ರಗಳು ಸಲ್ಲಿಸುತ್ತೀನಪ್ಪ. ಅಪ್ಪ, ಈ ಪರಿಶುದ್ಧ ಗ್ರಂಥದಲ್ಲಿ ಬರೆಯಲ್ಪಟ್ಟಿರೋ ಪ್ರತಿ ಒಂದೊಂದು ಮಾತುಗಳನ್ನು ಗಮನವಿಟ್ಟು ಎಚ್ಚರವಾಗಿ ದೇವರ ಕೆಲಸದಲ್ಲಿ ಭಾಗವಹಿಸಿ ದೇವರ ಆದೇಶದ ಮುಖಾಂತರ ಬದುಕಿ ಮುಂದೆ ಜಾಗಲಿಕ್ಕೆ ಸಹಾಯ ಮಾಡಿದರೆ ಬಂದಿರೋಂಥ ಕಾಣಿಕದಲ್ಲಿ ತಂದೆ ಓದೋಕ್ಕೆ ಬರೆಯೋಕ್ಕೆ ಬಂದಿಲ್ಲ ಅಂದರೆ ಭೀ ನಮ್ಗೆ ಕೊಟ್ಟಿರೋಂಥ ದೇಹ ಶರೀರ, ನಮ್ಗೆ ಕೊಟ್ಟಿರೋಂಥ ರಕ್ತನು ಖರ್ಚಾಗಬೇಕು ದೇವರಿಗಾಗಿ ಅಂಥೇಳಿ ದೇವರೇ ನೀವು ಕೊಟ್ಟಿರೋಂಥ ಆಯಾಸವನ್ನು ದೇವರೇ ನಿಮ್ಮ ಕೆಲಸದಲ್ಲಿ ಭಾಗವಹಿಸಬೇಕೆಂಬ ಒಂದು ಉದ್ದೇಶ ಇಟ್ಕೊಂಡು ಪ್ರಾರ್ಥಿಸ್ತೀನಿ ತಂದೆ ಆದ ದೇವರೇ. ಯೇಸು ಪವಿತ್ರ ನಾಮದಲ್ಲಿ ಬೇಡಿ ವಾಕ್ಯವನ್ನು ತಿಳ್ಕೊಂಡಿದ್ದು ತಂದೆ, ಆಮೇನ್. Thank you Jesus.
ಪ್ರಾರ್ಥಿಸಿದಂಥ ಸಹೋದರರಿಗೆ ಯೇಸು ಕ್ರಿಸ್ತರ ನಾಮದಲ್ಲಿ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಮುಂದಿನ ಸಭೆಯ ಪ್ರಕಟಣೆಯನ್ನು ಸಭಾಪಾಲಕರು ನಡೆಸಿಕೊಡ್ತಾರೆ.
ಪ್ರಿಯರ ದೇವ್ರ ಮಕ್ಕಳಿರ, ಕಳೆದ ಭಾನುವಾರದಲ್ಲಿ ಪರೀಕ್ಷೆ ಬರೆದಿದ್ದಾರೆ, ಬೈಬಲ್ ಪರೀಕ್ಷೆ ಬರೆದಿದ್ದಾರೆ. ಅದು ಆದಷ್ಟು ಬೇಗ ರಿಸಲ್ಟು ಇನ್ನೊಂದು 20 ದಿನದಲ್ಲಿ ಇಲ್ಲಾಂದರೆ ನೆಕ್ಸ್ಟ್ ಮಂತಲ್ಲಿ ನಾವು ತಿಳಿಸುತ್ತೇವೆ. 3ನೇ ತಾರೀಕು, ಜುಲೈ 3ನೇ ತಾರೀಕು ಮಂಗಳೂರಿನಲ್ಲಿ ಮೀಟಿಂಗ್ ಇರುತ್ತೆ ಒಂದು ದಿನ. ಆ ಮೀಟಿಂಗ್ ನಿಮಿತ್ತವಾಗಿ ಪ್ರಾರ್ಥಿಸ್ರಿ. ಆನಂತರ ಮಾನ್ವಿ ಪಟ್ಟಣದಲ್ಲಿ 9, 10, 11 3 ದಿನ ಅಲ್ಲಿ ಕೂಡ ದೊಡ್ಡ ಮೀಟಿಂಗ್ ಏರ್ಪಾಟು ಮಾಡಿದ್ದಾರೆ. ಆ ಮೀಟಿಂಗ್ ನಿಮಿತ್ತವಾಗಿ ಎಲ್ಲರೂ ಕೂಡ ಪ್ರಾರ್ಥಿಸ್ರಿ ಪ್ರಿಯರೇ. ಅದೇ ಪ್ರಕಾರ ಮೇಲೆ ಮೋಲ್ಡ್ ಆಗ್ತಾಯಿದ್ದೀವಿ ಅಂತ ಹೇಳಿದ್ವಲ್ಲ, ಅದರ ವಿಷಯದಲ್ಲೂ ಕೂಡ ಎಲ್ಲರೂ ಕೂಡ ಪ್ರಾರ್ಥಿಸ್ರಿ. ಹಾಗೂ ಭವಿಷ್ಯದ ದಿನಗಳಲ್ಲಿ ಮಾಡಬೇಕಾದಂಥ ಎಲ್ಲ ಕಾರ್ಯಕ್ರಮಗಳ ನಿಮಿತ್ತವಾಗಿ ಎಲ್ಲರೂ ಪ್ರಾರ್ಥಿಸ್ರಿ. ಈ ಹಾಡುಗಳನ್ನು ಹಾಡುವಾಗ ಚೆನ್ನಾಗಿ ಕಲೀರಿ, ಗ್ರೂಪ್ ಸಾಂಗ್ಸ್ಗಳನ್ನು. ಅದೇ ರೀತಿಯಲ್ಲಿ ಇನ್ನು ಭವಿಷ್ಯದ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳಿರುತ್ತೆ. ಎಲ್ಲರೂ ಭಕ್ತಿಯಿಂದ ಈ ಕಾರ್ಯಕ್ರಮಗಳನ್ನು ನಾವು ಮಾಡೋಣ ಪ್ರಿಯರೇ. ಓಕೆನಾ? ಎಲ್ಲರೂ ಎದ್ದು ನಿಂತ್ಕೊಂಡ್ರೆ ಕೊನೆಯದಾಗಿ ಪ್ರಾರ್ಥನೆ ಮಾಡಿ ಮುಗಿಸೋಣ. ನಮ್ಮ ಮಧ್ಯದಲ್ಲಿ ಮೈಸೂರಿಂದ ಬಂದಿರುವಂಥ ಅನುಸೂಯಮ್ಮ ಬಂದು ಕೊನೆ ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಕೇಳ್ಕೊಳ್ತಾ ಇದ್ದೀನಿ. ಆನಂತರ ಅಂತ್ಯ ಆಶೀರ್ವಾದ ತೆಗೆದುಕೊಳ್ಳೋಣ. ಬನ್ನಿಮ್ಮ.
ಕಣ್ಣುಗಳನ್ನು ಕಣ್ಮುಚ್ಚಿ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು ಸಲ್ಲಿಸ್ತೀನಿ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಪ್ರಿಯ ಪರಲೋಕದಲ್ಲಿರುವ ಒಳ್ಳೆಯ ತಂದೆಯಾದ ದೇವರೇ, ಅಪ್ಪ, ಈ ಸುಂದರವಾದ ವೇಳೆಗಾಗಿ, ಈ ಸಮಯಕ್ಕಾಗಿ ವಂದನೆಗಳು, ಸ್ತೋತ್ರಗಳು ತಂದೆ. ಅಪ್ಪ, ಕಳೆದ ವಾರದಲ್ಲಿ ನೀವು ಮಾಡಿದಂಥ 3 ದಿನದ ಕಾರ್ಯಗಳಲ್ಲಿ ಅದ್ಭುತ ಕಾರ್ಯಗಳು ಅಪ್ಪ, ಎಲ್ಲ ಮಹೋನ್ನತವಾದ ಕಾರ್ಯಗಳನ್ನು ಮಾಡಿದಿರ ತಂದೆ. ನೀವು ಶ್ರೇಷ್ಠರು, ಭಾಗ್ಯವಂತರು ತಂದೆ. ಅಪ್ಪ ತಂದೆಯಾದ ದೇವರೇ, ಈ ದಿನದಲ್ಲಿ ಸ್ವಾಮಿ ಮುಂಜಾನೆಯಿಂದ ಕರ್ತನೆ ಅಪ್ಪ ಇಷ್ಟು ತನಕ ಕರ್ತನೆ 2 ಸಂದೇಶಗಳನ್ನು ಕೇಳಿದ್ದೀವಿ, ಆರಾಧಿಸಿ ಅಪ್ಪ ನಿನ್ನನ್ನು ಮಹಿಮೆ ಪಡಿಸಿದ್ದೀವಪ್ಪ. ವಾಕ್ಯಗಳ ಮೂಲಕ, ಆರಾಧನೆ ಹಾಡುಗಳ ಮೂಲಕ ಮಹಿಮೆ ಪಡಿಸಿದ್ದೀವಿ ತಂದೆ. ಅಪ್ಪ, ನಿನ್ನ ಮಹಿಮೆಗಾಗಿ ಸ್ತೋತ್ರ, ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಅಪ್ಪ, ಸೇವಕರು ಕೊಟ್ಟಂಥ ಮಾತುಗಳಿಂದ ನಿನ್ನ ಪ್ರೀತಿಯ ಮಾತುಗಳನ್ನು ಕೇಳಿ ಎಲ್ಲರೂ ಅದರಂತೆ ಕೈಗೊಂಡು ನಡೆಯುವುದಕ್ಕೆ ನಮಗೆ ಕೃಪೆಯನ್ನು ಅನುಗ್ರಹಿಸಿ, ಬಂದಂಥ ಎಲ್ಲ ನಿನ್ನ ಮಕ್ಕಳನ್ನು, ದೂರದಿಂದ ಬಂದಂಥ ಮಕ್ಕಳನ್ನು ಕನಿಕರಿಸಿ ನಿಮ್ಮ ಕೃಪೆ ಮೂಲಕ ನಡೆಸ್ತಾ ಇದ್ದೀರಿ ತಂದೆ. ಅದೇ ಪ್ರಕಾರ ತಂದೆಯ ದೇವರೇ, ಈ ದಿನದಲ್ಲಿ ಸ್ವಾಮಿ ಎಲ್ಲರನ್ನು ಬಲಪಡಿಸಿ, ಸೇವಕರನ್ನು ಮುಂದಿನ ಭಾಗದಲ್ಲಿ ಕರ್ತನೇ ಹೋಗುವಂಥ ಪ್ರಯಾಣವನ್ನು, ಮಂಗಳೂರು ಸೇವೆ ಕಾರ್ಯಕ್ರಮ, ಮಾನ್ವಿ ಪಟ್ಟಣದಲ್ಲಿರುವಂಥ ಎಲ್ಲ ಸೇವೆ ಕಾರ್ಯಕ್ರಮಗಳನ್ನು ತಂದೆ ನೀವು ಅವರ ಜೊತೆಯಾಗಿದ್ದು, ಅವರ ಪ್ರಯಾಣದಲ್ಲಿ ಜೊತೆಯಾಗಿದ್ದು ಅವ್ರಿಗೆ ಒಳ್ಳೆಯ ಆರೋಗ್ಯವನ್ನು ದಯಪಾಲಿಸಿ ನಡೆಸಬೇಕಾಗಿ, ಅವರ ಕುಟುಂಬವನ್ನು ಅವರನ್ನು ಎಲ್ಲರನ್ನು ನಡೆಸಬೇಕಾಗಿ ಅಪ್ಪ ತಂದೆಯ ದೇವರೇ, ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಒಂದು ದಿನ ಬಾ ತಂದೆಯೇ, ಆಮೇನ್.
ನಮ್ಮ ತಂದೆಯಾದ ದೇವರ ಪ್ರೀತಿಯು, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತರ ಕೃಪೆಯು, ಪವಿತ್ರಾತ್ಮರ ಅನ್ಯೋನ್ಯ ಸಹವಾಸವು ಸದಾಕಾಲ ದೇವರು ಜೊತೆಯಾಗಿದ್ದು ನಮ್ಮೆಲ್ಲರನ್ನು ನಡೆಸಲಿ. ಆಮೇನ್. ಎಲ್ಲರಿಗೂ ವಂದನೆಗಳು.